ಓಯ್ ಕಿರಣಣ್ಣ, ಇವತ್ತು ಯಾವ್ದೋ ಹೊಲಕ್ಕೆ ಕರ್ಕೊಂಬಂದಿಯಲ್ಲಣ್ಣ, ಯಾಕ? ಆರಾಮಾಗಿ ಸ್ಕೂಲಿಗೆ ಹೋಗ್ಬೋದಾಯ್ತು ಇವತ್ತು.
ಲೇ, ದಿನ ಸ್ಕೂಲಿಗೆ ಹೋಗಿ ಕಲ್ತದ್ದು ಇದ್ದೇ ಇದೆ. ದಿನನಿತ್ಯ ಜೀವನದ ದುಡಿಯೋ ರೈತನ ಪರಿಚಯ ಮಾಡ್ಕೋಬೇಕು ಅಂತೇಳಿ ನಿಮ್ಮನ್ನು ಕರ್ಕೊಂಬಂದಿನಿ ಕಣ್ರ ಇವತ್ತು.
ಇನ್ನು ಬರಲೇ ಇಲ್ಲಲ್ಲ ಅವರು, ಎಷ್ಟೊತ್ತಾತು?
ಏ, ಬರ್ತಾರೆ ತಡಿಯೋ, ಪಾಪ ಅವ್ರಿಗೆಲ್ಲ ಕೆಲಸ ಇರುತ್ತೆ ಅಲ್ವಾ.
ಅಣ್ಣ, ಅಲ್ಲೋಡಲ್ಲಿ ಯಾವ್ದೋ ವಜ್ಜ ಬಂತು.
ಸರ್ ನಮಸ್ತೆ ಸರ್, ನಾವು ಸಿಟಿ ಸ್ಕೂಲಿಂದ ಬಂದಿದ್ದೀವಿ. ನಿಮ್ಮ ಪರಿಚಯ ಮಾಡ್ಕೋಬೇಕು ಅಂತೇಳಿ ನಿಮ್ಮ ಬಗ್ಗೆ ನಮ್ಗೆ ಗೊತ್ತಿರೋದನ್ನ ಹೇಳ್ತೀವಿ, ಹಾಗೆ ನೀವು ಗೊತ್ತಿಲ್ಲದ್ದು ನೀವು ನಮಗೆ ತಿಳಿಸ್ಕೊಡ್ಬೇಕು ಸರ್.
ಓ ಖಂಡಿತ, ಅದಕ್ಕೇನಂತೆ, ನೀವು ಕೇಳೋದು ಚಾ, ನಾನು ಹೇಳೋದು ಚಾ, ಹೇಳಿ ನೋಡೋಣ.
ಸರ್ ನಮಸ್ತೆ ಸರ್.
ಓ ನಮಸ್ತೆ ನಮಸ್ತೆ.
ನಮಸ್ಕಾರ ಕಣಪ್ಪೋ, ನೀವು ದೊಡ್ಡ ರೈತರಂತೆ ಹೌದೇ? ನಾವು ಕೂಡ ರೈತನ ಮಕ್ಕಳೇ, ನೋಡಕ್ ಮಾತ್ರ ಸಿಟಿಯಾಗಿದ್ದೀವಿ.
ಏನೋ ಸ್ವಾಮಿ, ದೊಡ್ಡ ರೈತ ಗಿಡ್ಡ ರೈತ ಅಂತ ಏನಿಲ್ಲ, ಕೈಲಾಗಿದ್ದು ಮಾಡ್ಕೊಂಡು ಹೋಗ್ತಿದ್ದೀವಿ ಅಷ್ಟೇ. ಹಾಂ ಕೇಳಿ, ಏನು ಕೇಳಬೇಕಂತಿದ್ದೀರಾ ಕೇಳಿ, ಹೇಳ್ತೀನಿ ನಾನು.
ಸರ್ ಏನಿಲ್ಲ ಸರ್, ನಾವು ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀವಿ, ಅದರಲ್ಲಿ ಏನಾದರೂ ತಪ್ಪಿದ್ದರೆ ನೀವು ತಿದ್ದುಪಡಿ ಮಾಡಿ ಸರ್, ಅಷ್ಟೇ ನಮ್ಮದು.
ಹೌದಾ, ಏನು ಹೇಳ್ತೀರಾ ಹೇಳಿ ನೋಡೋಣ.
ಅಲೇ ಚೋಟಟನು, ಅದು ಚೀಟಿ ಬರ್ಕೊಂಬಂದಿದ್ದಲ್ಲ ಕೂಡ ಮರಯ್ಯ. ಹ್ಞೂ ಕಣ, ತಣ್ಣ ತೆಗಿತ್ನಿ. ಈ ತಗೋಣ. ಏ ಓದ್ತೀಯ ಓದಬೇಕಾ ಕಿರಣ?
ಏ ಇಲ್ಲ, ನೀನು ಒಂದು ಸ್ವಲ್ಪ ಓದು, ನಾನು ಒಂದು ಸ್ವಲ್ಪ ಓದ್ತೀನಿ.
ಹ್ಞೂ ಸರಿ ಬಿಡಪ್ಪ, ಆಯ್ತು ಓದ್ತೀನಿ. ಟಾಪಿಕ್ ಬಂದ್ಬಿಟ್ಟು ರೈತ ಅಂತ. ಹಿಗ್ಗೋದು ಕುಗ್ಗೋದು ಇವನಿಗೆ ಗೊತ್ತೇ ಇಲ್ಲ. ಅವನಿಗೆ ಗೊತ್ತೇ ಇರೋದು ಒಂದೇ ಒಂದು, ಅದು ವ್ಯವಸಾಯ ಮಾಡೋದು. ಆ ದೇವರನ್ನ ನಂಬಿದಾನೋ ಇಲ್ಲೋ ಗೊತ್ತಿಲ್ಲ, ಆದರೆ ಈ ಭೂತಾಯಿನ ತನ್ನ ಜೀವನದ ದೇವತೆ ಥರ ನೋಡ್ತಾನೆ ನಮ್ಮ ರೈತ.
ಹೌದು ಸ್ವಾಮಿ, ಅವಳಿದ್ರೆ ಅಲ್ವೇ ನಾವಿರೋದು. ಅವಳು ಮುಂಚ್ಕೊಂಬಿಟ್ರೆ ಅನ್ನ ತಿನ್ನಕ್ಕಾಗ್ತದೆ ಹೇಳಿ ನೋಡೋಣ? ಮಣ್ಣು ತಿನ್ಬೇಕಾಗ್ತದೆ ಆಮೇಲೆ.
ಯಾಕದೋ ನಿಮ್ಮ ಮನೆಯಲ್ಲಿ ಅಜ್ಜಿ ಅಡುಗೆ ಮಾಡಿಲ್ಲೇ ಮಣ್ಣು ತಿನ್ಬೇಕಂತ ಹೇಳ್ತಿದೀಯ? ಆ ಮೇಘ ಮೋಡಗಳೇ ಮೋಸ ಮಾಡಿದವು ಭೂಮಿಗೆ, ಆದರೆ ರೈತ ಮಾತ್ರ ಭೂಮಿಗೆ ಬೀಜ ಹಾಕುವುದನ್ನು ಮಾತ್ರ ಬಿಡಲಿಲ್ಲ.
ನಮ್ಮ ಕೈಯಾಗ ಏನೈತೆ ಸ್ವಾಮಿ, ನಾವು ಮಾಡೋ ಕೆಲಸ ಮಾಡ್ತೀವಿ, ಕೊಡೋದು ಬಿಡೋದು ಎಲ್ಲ ಪರಮಾತ್ಮ ಬಿಟ್ಟಿದ್ದು.
ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಸಹಾಯ ಮಾಡ್ತಾ ಮಾಡ್ತಾ ತನ್ಗಿರೋ ಬೆಲೆನೇ ಕಳ್ಕೊಂಬಿಟ್ಟ. ಆದರೆ ಬೆಳೆ ಬರಲಿಲ್ಲ ಅಂತ ನಮ್ಮ ರೈತ ಪ್ರಾಣಾನೇ ಕಳ್ಕೊಂಬಿಟ್ಟ. ಹ್ಞೂ ಕಣಣ್ಣ, ರೈತ ನಮ್ಮ ದೇಶದ ಕಪ್ಪೆಲುಬು. ಲೇ, ಅದು ಕಪ್ಪೆಲುಬು ಅಲ್ಲಲೇ, ರೈತ ನಮ್ಮ ದೇಶದ ಬೆನ್ನೆಲುಬು. ಹ್ಞೂ ಕಣಣ್ಣ, ನಾನು ಅದನ್ನೇ ಹೇಳಿದ್ದು, ರೈತ ನಮ್ಮ ದೇಶದ ಕಪ್ಪೆಲುಬು. ಏನಾದ್ರೂ ಮಾಡ್ಕೊಂಡು ಹಾಳಾಗೋಗು ಹೋಗ ನಿನ್ನ.
ಬಿಡ್ ಸ್ವಾಮಿ, ಆ ಸಣ್ಣ ಮಗುಗೆ ಯಾಕೆ ಬೈತೀರ ಪಾಪ, ಏನ ಬಾಯಾಗ ಮಾತಾಡಕ್ ಬರಂಗಿಲ್ಲ ಪಾಪ, ಏನ ಅಂದ್ಬಿಟ್ಟತಿ.
ಸರ್, ಇವನ್ ಸಣ್ಣ ಹುಡುಗನ ನೋಡಕ್ ಮಾತ್ರ ಚೋಟ, ಮಾಡೋದೆಲ್ಲ ಮಿಂಡ್ರಿ ಕೆಲಸ.
ನೆಕ್ಸ್ಟ್ ಕಿರಣ, ನೀನು ಕಂಟಿನ್ಯೂ ಮಾಡಪ್ಪ.
ಹ್ಞೂ ಕಣ, ಆಯಿತು. ನಾವೆಲ್ಲ ತಾಯಿಯೇ ದೇವರು ಅಂತೀವಿ, ಆದರೆ ಆ ದೇವರಿಗೆ ಅನ್ನ ನೀಡೋನ್ ಕಣೋ ನಮ್ಮ ರೈತ. ತಾಯಿ ಎತ್ತ ಮಗುವನ್ನ ಸರಿಯಾಗಿ ಆರೈಕೆ ಮಾಡ್ತಾಳೋ ಇಲ್ಲ ಗೊತ್ತಿಲ್ಲ, ಆದರೆ ಬೀಜ ಬಿತ್ತಿ ಬೆಳೆ ಬಂದು ಕಟಾವು ಆಗೋವರೆಗೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾನ್ ಕಣೋ ನಮ್ಮ ರೈತ.
ಹ್ಞೂ ಕಣ, ಹೌದು. ಯಾರೇ ಬಂದು ಮುತ್ತಿಗೆ ಹಾಕ್ಲಿ, ಆದರೆ ಬಿತ್ತಿ ಬೆಳೆಯೋದನ್ನ ಬಿಡೋದನ್ನ ಮಾತೇ ಇಲ್ಲ ಅಂದನ್ ಕಣೋ ನಮ್ಮ ರೈತ.
ಯಾರಿಗಾದರೂ ಅನ್ಯಾಯ ಮೋಸ ಆದರೆ ನ್ಯೂಸ್ ಪೇಪರಲ್ಲಿ ಫ್ರಂಟ್ ಪೇಜಲ್ಲಿ ದೊಡ್ಡ ಅಕ್ಷರದಲ್ಲಿ ಬರುತ್ತೆ. ಅದೇ ನಮ್ಮ ರೈತಗೆ ಏನಾದರೂ ಆದರೆ ಅದೇ ಪೇಪರ್ ಕೊನೆಯಲ್ಲಿ ಓದೋಕ್ಕಾಗದೇ ಇರೋ ಥರ ಸಣ್ಣ ಅಕ್ಷರದಲ್ಲಿ ಬರುತ್ತೆ.
ಬೇಡ ಸ್ವಾಮಿ, ನಮ್ದೇನೈತೆ, ನಾವೇನು ದೊಡ್ಡ ಸಾಧನೆ ಮಾಡಿವೆ ಪೇಪರ್ನಾಗ ಬರೋಕ್ಕೆ?
ಸರ್, ಕೊಲೆ ಮಾಡಿ ಸುಲಿಗೆ ಮಾಡಿದವ್ರದ್ದೆಲ್ಲ ಪೇಪರ್ನ ಫಸ್ಟ್ ಪೇಜ್ನ ಬರ್ತೈತೆ. ನೀವು ಎಲ್ಲರಿಗೂ, ದೇಶದಾಗಿರೋ ಪ್ರತಿಯೊಬ್ಬರಿಗೂ ಅನ್ನ ಹಾಕರ್ ನೀವು, ನಿಮ್ದು ಯಾಕೆ ಬರಬಾರ್ದು ಫಸ್ಟ್ ಪೇಜ್ನಾಗ ಹೇಳಿ ನೋಡೋಣ. ಅಧಿಕಾರಿಗಳ ಮುಂದೆ ತನ್ನ ಕಷ್ಟ ಹೇಳಿದ್ರೆ ಅದು ನಿನ್ನ ಕರ್ಮ ಕಣಯ್ಯ ಅಂತಾರೆ. ಅದೇ ನಮ್ಮ ರೈತ ಆ ಕರ್ಮ ಮಾಡೋದನ್ನೇ ಬಿಟ್ರೆ ಅವರೆಲ್ಲ ಉಪವಾಸದಿಂದ ಸಾಯ್ಬೇಕಾಗ್ತದೆ. ಹ್ಞೂ ಕಣಣ್ಣ, ಹೌದು. ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾರೆ, ಸ್ಟೇಟಸ್ ಅಲ್ಲಿ ಕೂಡ ಹಾಕ್ತಾರೆ. ಅದೇ ಎದುರಿಗೆ ಬಂದ್ರೆ "ಏ, is very dirty" ಅಂತ ಗೌರವ ಕೊಡ್ತಾರೆ. ಇದೇನಣ್ಣ ನಮ್ಮ ರೈತರಿಗೆ ಮಾಡೋದು? ಥೂ, ಎಂತ ಜನಗಳಣ್ಣ ಇವರು.
ಹೆತ್ತ ತಾಯಿ ಒತ್ತ ಭೂಮಿ ಸ್ವರ್ಗಕ್ಕಿಂತ ಮಿಗಿಲು ಅಂತ ಅರ್ಥ ಮಾಡ್ಕೊಂಡು ಅನ್ಕಂಡ್ರಯ್ಯ ನಮ್ಮ ರೈತ.
ಸ್ವಾಮಿ, ನಮ್ದು ಏನೈತೆ ಸ್ವಾಮಿ, ತುಂಬ ದೊಡ್ಡ ದೊಡ್ಡ ಮಾತುಗಳನ್ನೆಲ್ಲ ಹೇಳ್ತಿದ್ದೀರಲ್ಲ ಸ್ವಾಮಿ. ನಾವು ಏನು ಮಾಡೀವಿ ಸ್ವಾಮಿ? ನಮ್ಮದು ತಿನ್ನಕ್ಕೆ ಹೊಟ್ಟೆಗೆ ಒಟ್ಟು ಅನ್ನ ಸಿಕ್ಕರೆ ಸಾಕು, ಕೈಗೆ ಒಂದಿಟ್ಟು ಬೆಳೆ ಬಂದರೆ ಸಾಕು ಅಂತ ನಾವು ಜೀವನ ದುಡಿಮೆ ಮಾಡ್ತೀವಿ ಸ್ವಾಮಿ. ರೈತ ಹೊಲ್ದಾಗೆ ಬಿಟ್ಟರೆ ನಮಗೆ ಬೇರೆ ಗತಿ ಇಲ್ಲ ಸ್ವಾಮಿ. ಭೂಮಿ ತಾಯಿನೇ ನಂಬಿರ್ತೀವಿ ಸ್ವಾಮಿ ನಾವು.
ಬಿಸ್ನೆಸ್ ಮಾಡೋರಿಗೆ ಸಾವಿರ ಕೋಟಿ ಕೊಟ್ಟು ದೇಶ ಬಿಟ್ಟು ಹೋಗೋ ಥರ ಮಾಡ್ತವೆ ಈ ನಮ್ಮ ದೇಶದ ಬ್ಯಾಂಕುಗಳು. ಅದೇ ನಮ್ಮ ರೈತ ಬೆಳೆ ಬೆಳಿಬೇಕು, ಹೊಸಿ ಸಾಲ ಕೊಡ್ರಯ್ಯ ಅಂತ ಹೋದ್ರೆ ಆಧಾರ ಏನಿದೆ ಅಂತ ಕೇಳ್ತವೆ. ಮಾನವೀಯತೆ ಇಲ್ಲದ ಈ ಬ್ಯಾಂಕುಗಳು, ಥೂ. ಅಣ್ಣ, ಈ ಬ್ಯಾಂಕುಗಳೆಲ್ಲ ರೈತರಿಗೆ ಸಾಲ ಕೊಡ್ಬೇಕಂದ್ರೆ ನಮ್ಮ ರೈತ ಒಂದೆರಡು ವರ್ಷ ಬೆಳೆಯೋದನ್ನ ನಿಲ್ಸ್ಬಿಡ್ಬೇಕು ನೋಡೋಣ. ಲೇ, ಆಕ್ಳ ಕರು ಆಕ್ಳಿಗೆ ಹೊಡಿತು ಅಂತೇಳಿ ಆಕ್ಳ ತನ್ನ ಮಗುಗೆ ಹಾಲು ಕೊಡೋದು ಬಿಡುತ್ತೇನೋ? ಹಾಗೆ ಕಣ ನಮ್ಮ ರೈತ. ಯಾರೇ ಏನೇ ಮಾಡಿದ್ರು ಅನ್ನ ಹಾಕೋದನ್ನ ನಾನು ಬಿಡಲ್ಲ ಅಂತ ರೈತ ಕಣ.
ರೈತನ ಬಗ್ಗೆ ಅದೆಷ್ಟೋ ಫಿಲ್ಮ್ಗಳು ಬಂದಿದ್ದಾವೆ, ಆದರೆ ಅದು ಮುಗಿಯೋವರೆಗೂ ಮಾತ್ರ ರೈತನ ಮೇಲೆ ಸೆಂಟಿಮೆಂಟು, ಎಮೋಷನ್ನು. ಮುಗಿದ ಮೇಲೆ ಅದೇ ಹಣೆ ಬರ.
ಲೇ, ಸುಮ್ಮನಿರೋ, ಆ ಥರದ್ದೆಲ್ಲ ಮಾತಾಡಬಾರ್ದು.
ಬಿಡ್ ಸ್ವಾಮಿ, ಅವ್ರೇನು ಇಲ್ಲ ಹೇಳಿಲ್ಲ, ಎಲ್ಲ ಇರೋದೇ ಹೇಳಿರೋದು. ಎಲ್ಲ ರೈತ ರೈತ ಅಂತ ಹೇಳ್ಕೊಂತಾರೆ, ಪೇಪರ್ನಾಗೆ ರೈತ ಹಂಗಾತು ಹಿಂಗಾತು ಅಂತಾರೆ, ಮೊಬೈಲ್ನಾಗ ಸ್ಟೇಟಸ್ ಕೂಡ ಹಾಕ್ತಾರೆ. ನಮಗೆ ಎಳ್ಳಷ್ಟು ಬೆಲೆ ಕೊಡಲ್ಲ ಸ್ವಾಮಿ ಎಲ್ಲನೂ ಹೋದ್ರಿ.
ಸರ್, ಇಲ್ಲಿಗೆ ಬಂದಿದ್ದು ತುಂಬ ಉಪಕಾರ ಆಯ್ತು ಸರ್. ನಾನು ಒಬ್ಬ ದೊಡ್ಡ ಎಂಪ್ಲಾಯಿ ಆಗಬೇಕು ಅನ್ಕೊಂಡಿದ್ದೆ ಸರ್, ಗೌರ್ಮೆಂಟ್ ಕೆಲಸ ತಗೋಬೇಕು ಅನ್ಕೊಂಡಿದ್ದೆ ಸರ್. ಆದರೆ ನಾನು ಓದ್ ಮುಗಿಸಿದ ಮೇಲೆ ನಾನು ಒಂದು 2 ಎಕರೆ ಹೊಲ ತಗೊಂಡು ಹೊಲ ಮಾಡ್ತೀನಿ ಸರ್.
ಅಷ್ಟು ಮಾಡಿ ಪುಣ್ಯ ಕಟ್ಕೊಂಡ್ರಪ್ಪ. ನಮ್ಮ ರೈತರ ಬಗ್ಗೆ ನಿಮ್ಮಂಥ ಹುಡುಗರಿಗೆ ಆಸಕ್ತಿ ಇದೆಯಲ್ಲ, ಅಷ್ಟು ಸಾಕಣ್ರಪ್ಪ. ನಿಮ್ಮಂಥವ್ರು ಪ್ರತಿ ಊರಲ್ಲಿ ಸ್ಕೂಲಲ್ಲಿ ಇದ್ದರೆ ಸಾಕು ನೋಡ್ರಪ್ಪ. ನಮ್ಮ ರೈತನ ಕಷ್ಟ ಏನು ಅಂತ ಅರ್ಥ ಮಾಡ್ಕೊಳಕ್ ಬಂದಿರಲ್ಲ, ನಿಮಗೆ ತುಂಬ ಧನ್ಯವಾದ ಕಣ್ರಪ್ಪ.
ಅಣ್ಣ, ಇಲ್ಲಿ ಹೊಲ್ದಾಗ ಯಾವ್ದೋ ಹಾವು ಮಕ್ಕಳೈತೆ ನೋಡೋಣ.
ಸಮಿ, ಅದು ಆವಲ್ಲ ಕಣ್ ಸಮಿ, ಗಿಡಗಳಿಗೆ ಡ್ರಿಪ್ ಪೈಪ್ ಹಾಕಿದ್ವಿ ನಾವು ಹೊಲ್ದಾಗೆ.
ಏ ದೊಡ್ಡಣ್ಣ, ಹೋಗೋಣ ನಡೀರಿ. 2 ವರ್ಷ ಆದ್ಮೇಲೆ 2 ಎಕರೆ ಹೊಲ ತಗೊಂತೀರಲ್ಲ, ಅವಾಗೆಲ್ಲ ಗೊತ್ತಾಗ್ತದೆ ನಿಮಗೆ. ಹ್ಞೂ ಸರಿ ರೀ, ನಡೀರಣ್ಣ ಹೋಗನ್ರಿ. ಸರ್, ತುಂಬ thank you sir, ಹೋಗಿ ಬರ್ತೀವಿ ನಾವು. ಹಾಗೆ ಅಜ್ಜಿನ ಕೇಳ್ದಂತೆ ಹೇಳ್ರಿ ಸರ್.
ಹೋಗಿ ಬರ್ರಪ್ಪ, ಒಳ್ಳೇದಾಗ್ಲಿ. ನಿಮ್ಮಂಥ ಮಕ್ಕಳನ್ನ ಎತ್ತಿರೋ ನಿಮ್ಮ ತಂದೆ ತಾಯಿಯರೇ ಪುಣ್ಯವಂತರು ಕಣ್ರಪ್ಪ. ನಮ್ಮಂಥ ಹೊಲ್ದಾಗ ಕೆಲಸ ಮಾಡೋರ್ನೇ ಸರ್ ಅಂತ ಗೌರವ ಕೊಟ್ಟು ಮಾತಾಡ್ಸಿದ್ರಲ್ಲಪ್ಪ.
ಹಾಂ ಸರ್, ಹೋಗಿ ಬರ್ತೀವಿ.
ಹೋಗಿ ಬರ್ತೀವಿ ಸರ್.